ದಿನಾಂಕ 12/9/2024ರಂದು ವಿಕಲಚೇತನ ನಿರ್ದೇಶಕರಿಗೆ ಒಂದು ಮನವಿ ಕೊಟ್ಟಿದ್ದೀವಿ. ಯಾಕಪ್ಪ ಅಂದ್ರೆ ಸುಮಾರು ಸಲ ನಾವು ಅರ್ಜಿ ಕೊಡುವಂತ ಬರ್ತಾಯಿದ್ವಿ. ಇದು ಲಾಸ್ಟ್ ಡೆಡ್ಲೈನ್ ಗಡುವನ್ನು ಕೊಟ್ಟಿದ್ದೀವಿ ನಮ್ಮ ನಿರ್ದೇಶಕರಿಗೆ. ಏನಪ್ಪ ಅಂದರೆ ನಾಳೆ 17 ತಾರೀಕು ಕ್ಯಾಬಿನೆಟ್ ಇದೆ. ಕ್ಯಾಬಿನೆಟಲ್ಲಿ ಮಾನ್ಯ ಮುಖ್ಯಮಂತ್ರಿಗಳನ್ನು ಭೇಟಿಯಾಗಿ ಅನುಮೋದನೆ ಪಡಿಸಿ ರಾಜ್ಯಾದ್ಯಂತ ವಿಕಲಚೇತನಿಗೆ ಉಚಿತ ಪ್ರಯಾಣಕ್ಕೆ ಅನುಮತಿ ಮಾಡಿಕೊಂಡಂಥ ಇವತ್ತೊಂದು ಮನವಿಯನ್ನು ಕೊಟ್ಟಿದ್ದೀವಿ, ಸಲ್ಲಿಸಿದ್ದೀವಿ. ಅವರು ಓಕೆ ಅಂದಿದ್ದಾರೆ. ಏನಾದರೂ ವಿಕಲಚೇತನಿಗೆ ರಾಜ್ಯಾದ್ಯಂತ ಉಚಿತ ಪ್ರಯಾಣ ದೊರಕಿಸಿಕೊಡಲಿಲ್ಲದ್ರೆ ಮುಂದಿನ ದಿನಮಾನದಲ್ಲಿ 25, 26ನೇ ತಾರೀಕು 31 ಜಿಲ್ಲೆಯ ವಿಕಲಚೇತನ ಸೇರಿಸಿ ಪ್ರತಿಭಟನೆ ಮಾಡ್ತೀವಿ. ವಿಧಾನಸೌಧ ಮತ್ತು ವಿಕಲಚೇತನ ನಿರ್ದೇಶಕರ ಆಫೀಸ್ ಮುಂದೆನೇ ಮುತ್ತಿಗೆ ಹಾಕ್ತೀವಿ ಅಂತಕ್ಕಂಥ ಮಾತನ್ನು ಇವತ್ತು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಮ್ಮ ಸಾರಿಗೆ ಮಿನಿಸ್ಟರ್ ರಾಮಲಿಂಗಾರೆಡ್ಡಿ ಅವರಿಗೆ ಮನವಿ ಕೊಟ್ಟಿದ್ದೀವಿ, ಅವರು ಓಕೆ ಮಾಡಿದ್ದಾರೆ. ಏನಿದ್ದಾರೆ CM ಸಾಹೇಬ್ರು ನೋಟ್ ಹಾಕಿದ್ರೆ ಸಾಕಪ್ಪ, ನಾನು ಈ BMTC ಮತ್ತು ಸಾರಿಗೆ KSRTC ಅವರ ನಿರ್ದೇಶಕರನ್ನು ಕರೆಸಿ ನಾನು ಮೀಟಿಂಗ್ ಕರೆಸಿ ಪಾಸ್ ಮಾಡಿಸಿ ನಿಮ್ಗೆ ಆರ್ಡರ್ ಆದೇಶ ಹೊರಗೆ ಹಾಕ್ತೀವಿ ಅಂತ ಹೇಳಿದ್ದಾರೆ. ಓಪನಾಗಿ ಹೇಳಿದ್ದಾರೆ ಅವರು. ಅವ್ರು ಮಾಡಿದ್ದಾರೆ. ನಮ್ಮ ವಿಕಲಚೇತನ, ನಮ್ಮ ಹಿರಿಯರಿವರು, ನಮ್ಮ ವಿಕಲಚೇತನರು, ಇವರು ಕುಂದುಕೊರತೆಗಳು ನಮ್ಮನ್ನು ಇವ್ರನ್ನ ಕೇಳಬೇಕು. ಇವ್ರನ್ನ ಕೇಳೋದು ಮತ್ತೆ ಯಾರನ್ನ ಕೇಳೋಣ ನಾವು? ಇವರು ಸ್ಪಂದಿಸಲಿದ್ದಾರೆ, ಇವರು ನಮ್ಮ ನೋವುಗಳನ್ನು, ವಿಕಲಚೇತನ ನೋವುಗಳನ್ನು, ನಲಿವುಗಳನ್ನು ಆಲಿಸದಿದ್ದರೆ ಮುಂದಿನ ದಿನಮಾನದಲ್ಲಿ ನಾವು ಉಗ್ರವಾದ ಪ್ರತಿಭಟನೆ ಮಾಡಬೇಕಾಗ್ತದೆ, ಎಚ್ಚರ ಅಂತ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ವಿಕಲಚೇತನಿಗೆ ಅನ್ಯಾಯ ಆಗಿದೆ. ಯಾಕಂದ್ರೆ ಸೀದಾದ ಮಹಿಳೆಗೆ ಉಚಿತ ಪ್ರಯಾಣ ಕೊಟ್ಟಿದ್ದೀರಿ ನೀವು ಆಧಾರ್ ಕಾರ್ಡ್ ಮ್ಯಾಗ, ಅಂಗವಿಕಲರು ಯಾಕೆ ಕೊಡೋಗ್ತಾ ಇರಲಿಲ್ಲ ನೀವು? ಸರಿ, ಸರ್ಕಾರ ಶಿಫಾರಸು ಮಾಡಿರಿ, ಹೋಗ್ರಿ CM ಕ್ಯಾಬಿನೆಟಿಗೆ ಹೋಗ್ರಿ, ಫೈಲ್ ಇಡ್ರಿ, ನಮ್ಗೆ ಟಾರ್ಚರ್ ಆಗಿದೆ ಸರ್, ವಿಕಲಚೇತನ ದಿನನಿತ್ಯ ನಮ್ಗೆ ಟಾರ್ಚರ್ ಆಗಿ ಕಿರುಕುಳ ಕೊಡ್ತಾ ಇದ್ದಾರೆ, ಇದೊಂದು ಪಾಸ್ ಮಾಡಿ ಅಂತ ನೀವು ಪಾಸ್ ಮಾಡಿಸಿ, ನಿಮ್ಮ ಕೈಲಾಗುತ್ತೆ, ಅದು ನಿಮ್ಮ ಸಾಧ್ಯ ಅದು. ಯಾಕೆ ನೀವು ಗೌರ್ಮೆಂಟಿಗೆ ಹೋಗಿ ಕೇಳ್ತಾ ಇಲ್ಲ? ನಾವು ಅರ್ಜಿ ಕೊಡ್ತಾ ಇರ್ತೀವಿ, ನೀವು ಹೋಗಿ ಕಸ್ಬಿಟ್ಟು ಡಸ್ಟ್ಬಿನ್ನಿಗೆ ಹಾಕ್ತೀರಿ, ನಾವು ಅರ್ಜಿ ಕೊಡ್ತಾ ನೀವು ಡಸ್ಟ್ಬಿನ್ನಿಗೆ ಹಾಕ್ತೀರಿ. ಇದೇ ನೀವು ಸರ್ಕಾರ ಒಂದು ಕಣ್ಣಿ ಬೆಣ್ಣೆ ಒಂದು ಕಣ್ಣಿ ಸುಣ್ಣೆ ಮಾಡ್ತಾ ಇದೆ. ಇದನ್ನು ಖಂಡಿಸ್ತೀವಿ. ಪ್ರತಿಯೊಂದು ಜಿಲ್ಲೆಯಲ್ಲಿ, ಪ್ರತಿಯೊಂದು ತಾಲೂಕಿಗೆ, ಪ್ರತಿಯೊಂದು ಗ್ರಾಮದಲ್ಲಿ ನಾವು ಪ್ರತಿಭಟಿಸ್ತೀವಿ. ಎಚ್ಚರ ಅಂತಕ್ಕಂಥ ಮಾತನ್ನು ಇವತ್ತು ಹೇಳ್ಕೊಡ್ತೀನಿ. ಮಾನ್ಯ ಉಪಮುಖ್ಯಮಂತ್ರಿ DK Shivakumar ಹಾಗೂ ಉಪ ಮುಖ್ಯಮಂತ್ರಿ ಸಿದ್ದರಾಮಯ್ಯರಿಗೂ ಕೂಡ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಯಾಕಂದರೆ ನೀವು ಅಂಗವಿಕಲ ನಲ್ಗೊಳ್ತಾ ಇದ್ದೀರಾ, ಅಂಗವಿಕಲ ನಿಮ್ಮ ಕಣ್ಣಿಗೆ ಕಾಣಿಸೋದೇ ಇಲ್ಲ. ಒಂದು ಅಮರಿದ್ದಾಗ ನಾವು ನಿಮಗೆ ಅಂಗವಿಕಲ ಅಂದರೆ ಮುಂದಿನ ದಿನಗಳಲ್ಲಿ ನಿಮಗೆ ತಕ್ಕ ಪಾಠ ಕಲಿಸ್ತೀವಿ ನಾವು. ಯಾಕಪ್ಪ ಅಂದರೆ ವಿಕಲಚೇತನಿಗೆ ದುಡಿಯೋಕಲ್ಲಂತ ಶಕ್ತಿ ಇಲ್ಲ ನಮಗೆ. ಒಬ್ಬ ಮಹಿಳೆಗೆ ಸೀದಾ ಇದ್ದವರಿಗೆ 2000 ಕೊಟ್ಟಿದ್ದೀರಾ, ನಮಗೆ 1400 ಇದೆ, ನಾಚಿಕೆ ಬರ್ತೈತೆ ನಮಗೆ, ನಾಚಿಕೆ ಸಂಗತಿ ಇದು. ಒಬ್ಬ ಸೀದಾ ಇದ್ದ ಮಹಿಳೆಗೆ 2000 ಕೊಡ್ತಾಯಿದ್ದಾರೆ, ಅಂಗವಿಕಲರು ಯಾಕೆ ಕೊಡ್ತಾ ಇಲ್ಲ ನೀವು ಹೆಚ್ಚಿಗೆ? ಏನು ಗಂಟೆ ಹೋಗಿದ್ದೀರಿ ನಿಮಗೆ?
ಸರ್ಕಾರ ಏನು ಬಿದ್ದೋಗುತ್ತೆ ನಿಮಗೆ? ನಮ್ಮ ವಿಕಲಚೇತನ ಕೊಟ್ಟರೆ ಇದನ್ನು ಖಂಡಿಸ್ತೀವಿ. ಪ್ರತಿಯೊಂದು ಜಿಲ್ಲೆಯಲ್ಲಿ, ಪ್ರತಿಯೊಂದು ತಾಲೂಕಿನ ನಾವು ಉಗ್ರವಾದ ಪ್ರತಿಭಟನೆ ಮಾಡ್ತೀವಿ. ಅದಕ್ಕಾಗಿ ಮಾನ್ಯ ನಿರ್ದೇಶಕರು ಗಮನಿಸಿ, ಆಲಿಸಿ. ನಾಳೆ 17 ತಾರೀಕು ಸಂಪುಟ ಸಭೆ ಇದೆ. ಅದರಲ್ಲಿ ರಾಮಲಿಂಗಾರೆಡ್ಡಿ ಮಿನಿಸ್ಟರ್ ಇರ್ತಾರೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ನಮ್ಮ ವಿಕಲಚೇತನ ಸಚಿವರು ಇರ್ತಾರೆ, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನೂ ಇರ್ತಾರೆ. ಅವತ್ತೇ ನೀವು ಹೋಗಿ ಪ್ರಸ್ತಾವನೆ ಮಾಡಿ ವಿಕಲಚೇತನ ಬೇಡಿಕೆಯನ್ನು ಈಡೇರಿಸಲಿದ್ದರೆ ನಾವು ಹೋರಾಟ ಮಾಡೋಕ್ಕೆ ಸಿದ್ಧ. ಇದಕ್ಕಂತ ಮಾತನ್ನು ಇವತ್ತು ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ರಾಣಿ ಚೆನ್ನಮ್ಮ ಪಾರ್ಟಿಯ ಕರ್ನಾಟಕ ರಾಜ್ಯ ಉಪಾಧ್ಯಕ್ಷ ಹಾಗೂ ವಿಕಲಚೇತನ ಘಟಕ ರಾಜ್ಯ ಅಧ್ಯಕ್ಷ. ಯಾಕಂದರೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ ನಮ್ಮ ನಿರ್ದೇಶಕರಿಗೆ, ಇದನ್ನು ಕೂಡಲೇ ನೀವು ಸ್ಪಂದಿಸಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾನೆ ಇಷ್ಟಪಡುತ್ತೆ. ಮತ್ತು ಅದೇ ರೀತಿಯಾಗಿ ನಾವು ಏನು ಬೇಡಿಕೆ ಇಟ್ಟಿದ್ದೀವಿ, 3-5 ಬೇಡಿಕೆ ಇಟ್ಟಿದ್ದೀವಿ. ವಿಕಲಚೇತನರಿಗೆ ಉಚಿತ ಪ್ರಯಾಣ ಒಂದು, ಮತ್ತು ಒಂದು ಆಶ್ರಯ ಯೋಜನೆ ಮನೆ ಒಂದು, ಮತ್ತು ಅವರ ಮದುವೆ ಆದರೆ, ವಿಕಲಚೇತನ ಮದುವೆ ಆದರೆ 3 ಲಕ್ಷ ಜಿಲ್ಲಾಧಿಕಾರಿಯಿಂದ ಸಹಾಯಧನ ಕೊಡಬೇಕು. ಒಂದು ಉದ್ಯೋಗ ಮಾಡೋಕ್ಕೆ 3 ಲಕ್ಷದಿಂದ 5 ಲಕ್ಷ ಲೋನ್ ಕೊಡಬೇಕು. ಇವರು ಬೇಡಿಕೆ ಇಟ್ಟಿದ್ದೀವಿ, ಏನು ಬೇಡಿಕೆ ದೊಡ್ಡದಲ್ಲ, ಇವು ತಾವು ಮಾಡ್ಬೇಕಂತಕ್ಕಂಥ ಮಾತನ್ನು ತಮಗೆ ನಿರ್ದೇಶಕರಿಗೆ ಮನಪೂರ್ವಕವಾಗಿ ಒಂದು ಮನವಿಯನ್ನು ಕೊಟ್ಟಿದ್ವಿ. ಅವನ್ನ ಆಲಿಸಿ ನಮ್ಮ ಬೇಡಿಕೆಯನ್ನು ಈಡೇರಿಸ್ತಂತ ನಂಬಿಕೊಂಡು ಇವತ್ತು ಮಾಧ್ಯಮ ಮಿತ್ರರ ಮತ್ತು ಸ್ನೇಹಿತರು ಮತ್ತು ನಮ್ಮ ಲೇಬರ್ ಇಂಡಿಯನ್ ಪಾರ್ಟಿಯ ನಮ್ಮ ರಾಜ್ಯಾಧ್ಯಕ್ಷರಾದಂಥ ನಜೀರ್ ಅವರು ಮತ್ತು ನಮ್ಮ ಸೋಹನ್ ಬಾಬು ಅವರು ಎಲ್ಲರೂ ನಮಗೆ ಸಾಥ್ ಕೊಟ್ಟಿದ್ದಾರೆ. ಹೀಗೆ ಥರ ನಾವು ಒಕ್ಕೂಟ ಒಂದು ಕೆಲಸ ಮಾಡ್ತೀವಿ, ಒಕ್ಕೂಟ ಒಂದು ಕೆಲಸ ಮಾಡ್ತೀವಿ, ಅವರು ಕೂಡ ನಾವು ಕೂಡ ಕೆಲಸ ಮಾಡ್ಕೊಂತ ಜನರಿಗೆ ಒಳ್ಳೆಯದನ್ನು ಮಾಡೋಕಂತ ಮಾತನ್ನು ಹೇಳ್ತಾ ಇವತ್ತು ನಾನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕಿತ್ತೂರು ರಾಣಿ ಚೆನ್ನಮ್ಮ, ಜೈ ಮಾತೆ.
ರಾಣಿ ಚೆನ್ನಮ್ಮ ಪಾರ್ಟಿ, ನಾವು ಇಂಡಿಯನ್ ಲೇಬರ್ ಪಾರ್ಟಿಯವರು, ನಾವು ಅದಕ್ಕೆ ಬೆಂಬಲ ಕೊಡ್ತಾ ಇದ್ದೀವಿ. ನಾವು ರಾಜ್ಯ ಅಧ್ಯಕ್ಷರು, ನಾವು ನಜೀರ್ ಅಹ್ಮದ್ ಅಂತ, ನಾವು ಅದಕ್ಕೆ ಬೆಂಬಲ ಕೊಡ್ತಾ ಇದ್ದೀವಿ. ಹ್ಯಾಂಡಿಕ್ಯಾಪ್ಗೆ ಏನಾದರೂ ಅವ್ರಿಗೆ ನ್ಯಾಯ ಕರೆಕ್ಟಾಗಿ ಕೊಡಬೇಕು. ಇಲ್ದಿರೋರಿಗೆಲ್ಲ ಬಸ್ ಪಾಸ್ ಮಾಡಿದ್ದಾರೆ, ಲೇಡೀಸ್ಗೆಲ್ಲ 2-2 ಸಾವಿರ ರೂಪಾಯಿ ತಿಂಗಳು ತಿಂಗಳು ಕೊಡ್ತಾ ಇದ್ದಾರೆ. ಅದ್ರ ಬಂದು ಹ್ಯಾಂಡಿಕ್ಯಾಪ್ ಅವ್ರಿಗೆ, ಮೂಗರಿಗೆ ಅವರೆಲ್ಲ ಎಷ್ಟು ಜನ ಇದ್ದಾರೆ ಅವ್ರಿಗೆ ಇವ್ರು ಕೊಡಬೇಕು. ಅವ್ರನ್ನ ಬಿಟ್ಬಿಟ್ಟು ಇಲ್ದಿರೋರಿಗೆಲ್ಲ ಕೊಟ್ಟು ಈ ಥರ ಮಾಡ್ತಾ ಇದ್ದಾರೆ. ನಾವು ಎಷ್ಟೋ ಗತ ಮನವಿ ಪತ್ರ ಕೊಟ್ಟಿದ್ದೀವಿ, ಕೊಟ್ಟಿದ್ರು ಅದನ್ನು ಇವರು ತಗೊಳ್ಳೋದು, ತೊಟ್ಟಿ ಡಬ್ಬಕ್ಕಾಗೋದು ಅವೆಲ್ಲ ಮಾಡ್ತಾಯಿದ್ದಾರೆ. ನಾಳೆ ದಿವಸದಲ್ಲಿ ನಾವು ಲೇಬರ್ ಪಾರ್ಟಿಯವರು ಅವ್ರ ಪರವಾಗಿ ಫುಲ್ ಹೋರಾಟ ಮಾಡ್ತೀವಿ. ನಾವು ನ್ಯಾಯ ಸಿಗೋ ತನಕ ಬಿಡೋಲ್ಲ.
ಸರ್, ನಾವು ಇಂಡಿಯನ್ ಲೇಬರ್ ಪಾರ್ಟಿಯವರು. ನಾವು ಬೆಂಗಳೂರು ನಾರ್ತು MP candidate ಮತ್ತು ಇಂಡಿಯನ್ ಲೇಬರ್ ಪಾರ್ಟಿಲಿ ಕರ್ನಾಟಕ ಆರ್ಗನೈಸೇಷನ್ ಸೆಕ್ರೆಟರಿ ಪೋಸ್ಟಲ್ಲಿ ಇದ್ದೀನಿ ಸರ್ ನಾನು. ಏನು ಅಂತಂದರೆ, ಈ ವಿಕಲಚೇತನವರಿಗೆ ಸ್ವಲ್ಪ ಕೈ ಕಾಲು ಇಲ್ದಿರೋರಿಗೆ, ಕಣ್ಣು ಇಲ್ದಿರೋರು, ಇವರಿಗೆ ಕಣ್ಣು ಇಲ್ದಿರೋರು, ಕಾಲಿರೋರಿಗೆ, ಮಕ್ಕಳಾಗಲಿ, ದೊಡ್ಡವರಾಗಲಿ, ಹಿರಿಯವರಾಗಲಿ, ಹೆಣ್ಣು ಮಕ್ಕಳಾಗಲಿ, ಇಂಥವ್ರಿಗೆ ಗೌರ್ಮೆಂಟ್ ಕಡೆಯಿಂದ ಫುಲ್ ಸಪೋರ್ಟ್ ಕೊಡಿ ಅಂತೇಳಿ ನಾವು ವಿನಂತಿ ಪತ್ರ ಕೊಡ್ತಾಯಿದ್ದೀವಿ ಇಂಡಿಯನ್ ಲೇಬರ್ ಪಾರ್ಟಿ ಕಡೆಯಿಂದ. ಇದು ಸರ್ ಹೆಸರು, ಅವ್ರ ಹೆಸರು, ಸಾಹೇಬ್ರ ಹೆಸರು, ನಿರ್ದೇಶಕರು ಅವ್ರಿಗೆ ನಾವು ಇದು ಕೊಡ್ತಾಯಿದ್ದೀವಿ.
ನಿರ್ದೇಶಕರು.
ಅದಕ್ಕೋಸ್ಕರ ಈ ನಾವು ಕೊಡೋ ಈ ಅಪ್ಲಿಕೇಶನ್ಗೆ ಅವರು ಸ್ಪಂದಿಸಬೇಕು ಅಂತ ಹೇಳಿ ನಾವು ಇಂಡಿಯನ್ ಲೇಬರ್ ಪಾರ್ಟಿ ಕಡೆಯಿಂದ ನಾವು ಬೆಂಬಲ ಕೊಟ್ಟು ರಾಣಿ ಚೆನ್ನಮ್ಮ ಪಕ್ಷಕ್ಕೂ ಸಪೋರ್ಟ್ ಕೊಟ್ಟು ನಾವು ವಿನಂತಿ ಪತ್ರ ಕೊಡ್ತಾಯಿದ್ದೀವಿ. ಅದಕ್ಕೋಸ್ಕರದಿಂದ ದಯವಿಟ್ಟು ನಮ್ಮದು ಇದು ಸಂಕಲ್ಪ ಮಾಡಿ ಅವರು ನಿರ್ದೇಶಕರಿಗೆ ಸಹಾಯ ಮಾಡಿ ಅಂತೇಳಿ ಕೇಳ್ತಾ ಇದ್ದೀವಿ ನಾವು sir. Indian Labour Party organisation secretary, Karnataka state, Shobhan Babu ಅಂತ ಸರ್, MP candidate sir ನಾವು.